ಹಲೋ ನಮಸ್ಕಾರ. ನಾನು ಹೇಳೋದೇನೆಂದರೆ ಈಗ ನಾವು ಕಬಡ್ಡಿ ಆಡಲು ಬಂದಿದ್ದೇವೆ ನೋಡ್ರಿ. ಇದೆಲ್ಲ ಮಂದಿ ಕಬಡ್ಡಿ ಆಡೋದ. ನೀವು ಸಲ್ಲೆ ಅಂತ ದೊಡ್ಡ ಜಗ್ಯಾರಿ.
ಅವೇನು ವೇಟ್ ಹಚ್ಚಾಕ.
ಇಲ್ಲ ಅದಾನ್ಲ ರೀ ಕಬಡ್ಡಿ ಕ್ಯಾಪ್ಟನ್ ನೋಡ್ರಿ. ಇವ್ರಿಬ್ಬರು ನೋಡ್ರಿ ಒಳ್ಳೆ ತಿಂಡ್ಯಾರಿ.
ಇವ್ರ ತಿಂಡ್ಯಾರಿ ಅವ ಬಡಕದನ್ಲರಿ ಅವ ಬಾಳ.
ಇವ್ ಡ್ಯಾನ್ಸ್ ಮಾಡತ್ತನ್ರಿ. ಇದ ನೋಡ್ರಿ ನಮ್ಮ ಕಬಡ್ಡಿ ಗ್ರೌಂಡ್.
ಏ ಬಡಿಕೆ ಬರ.
ಇವ
ಬಡ್ಕದಂಕರಿ ಅಕ್ಕನ ಹಟ್ಟ ಬಿಡ್ತೇನ್ರಿ.
ಇವಂತೂ ನಮ್ಮ ಕಬಡ್ಡಿ ಕ್ಯಾಪ್ಟನ್ ರೀ. ಇವ ಸಂಡಾಸ್ ಕೂತ ನೋಡ್ರಿ. ಚರ್ಗಿ ತಂದ್ಕೊಡ್ರಿ, ಚರ್ಗಿ ತಂದ್ಕೊಡ್ರಿ, ಚರ್ಗಿ ಚರ್ಗಿ. ಅಣ್ಣ ಸಾಕ್ಯಲ್ಲಪ್ಪ, ಸಾಕ್ಯಲ್ಲ ಸಾಕ್ಯಲ್ಲ, ಹೇಳಕ್ ಕುಂದ್ರಬೇಡ ಬಾಳ ಬಾಳ.
ಇಬ್ರು
ಇವರೆಲ್ಲ ಪುಷ್ಪಗಳ್ರಿ.
ಪುಷ್ಪ ಪುಷ್ಪರಾಜ್ ಕಭಿ ಭಿ नहीं चलेगी. ಪುಷ್ಪ ಪುಷ್ಪ.
ಏ ಲೌಡೆ ಕೆ ಶೇರ್. ಏ ಲೌಡೆ, ಏ ಬಿಡ್ರಿ.
ಬತ್ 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 ಬತ್
ಏ ಸಾಹೇಬ್ ಸಾಯ್ತಾನ.
ಹುಡುಗ್ರು.
ಏ ಪುಷ್ಪ.
ಬಾ ಬಾ ಬಾ.
ಇಲ್ಲಿ ಪುಷ್ಪ ಕೂತ ನೋಡ್ರಿ.
ಇವರಿ
ಶೇಕಿನ್ ಪುಷ್ಪಾವತಿ, ಪುಷ್ಪ ಪುಷ್ಪ
ಏ ಇಲ್ಲೇ ಪುಷ್ಪ ಮಾಡು ಪುಷ್ಪ.
ಏ ಪುಷ್ಪ ಮಾಡ
ಪುಷ್ಪ.
ಮಾಡ ಮಾಡ
ಬಾ ಬಾ ಬಾ, ಈಗ ಬಾ. ಬಾ ಬಾ.
ಹಂಗ ಮಾಡ.
ಮಾಡ ಸುಬ್ಬೆ ಒಂದು ಡೈಲಾಗ್.
ಪುಷ್ಪ ಮಾಡ್ದ ಟ್ರಾನ್ಸ್ಲೇಟರ್ ಇಲ್ಲ ಆಗೋದಲ್ಲ ಕಿಡಿ ಆರ್ಡರ್ ಮಾಡ.
ಪುಷ್ಪ ಬೇಡಪ್ಪ. ಎಲ್ಲ ಸಿಟಿಗಳು ಅಡ್ಯಾಡಿ ತೋರಿಸ್ತು ಬರ್ರಿ ನೋಡ್ರಿ. ಈಗ ಕಬಡ್ಡಿ ಆಡಕ್ ಇಲ್ಲೇ ಬಂದ ನೋಡ್ರಿ. ಕಬಡ್ಡಿ ಆಡಕ್ ಇಲ್ಲೇ ಬಂದವ್ರಿ. ಇದೆಲ್ಲ ನಮ್ಮ ಗ್ಯಾಂಗ್ ರೀ. ನೋಡ್ರಿ ಇಲ್ಲಿ ಇವ್ ಚಡಿ ಹಾಕೋತಾನಲ್ಲ ರೀ. ಇವ್ ಚಡಿ ಹಾಕವ್ರಿ ಇವ್ ತಲೆಗೆ ಹಾಕಾಕತ್ ನೋಡ್ರಿ.
ತೆಗೆದು ಕೊಡು.
ಯಾಕೋ ಅಸ್ಲೆ ಯಾಕೆ ಸಾವಿರ ರೂಪಾಯಿ ತುನಿ ಹಿಂಗ ಆಗಿ ಹೋಗ್ಬಿಡೋರ್ ನಾವು.
ಸಿಂಗಲ್ ಸಿಂಗಲ್ ಆಡೋದು ನಾ ಏನು.
ಬರ್ರಿ ಬೇಡ್ರಿ, ಬಡ ಬಡಿ. ಯಾರ್ಯಾರು ಬೇಕು, ಯಾರ್ಯಾರು ಏನೇನು ಬೇಕು.
ಅಣ್ಣ, ಇವ್ರು ನಮ್ಮ ಒಂದ್ ಎರಡು ಹುಡುಗರು ಆಗ್ಯಾವ್ರಿ, ಬರಲ್ಲ ನೋಡ್ರಿ, ಭಾಳ ಜಗಳಾಡತ್ತಾವ ನೋಡ್ರಿ.
ನಾವು ಹಿಂದೊಂದ್ ಎರಡು ಕ್ವಾನ್ಗಳು ಯಾವ.
ಹಿಂದೊಂದ್ ಎರಡು ಆಗ್ಯಾವ್ರಿ.
ಏ ಗಿಡ್ಡ.
ನೀವು ಓಡಾಕತ್ ನೋಡ್ರಿ.
ಗಿಡ್ಡ.
ಏನ್ ಬಡ್ಕೊಂಡ್ ಬಂದೆ?
ಏ ಗಿಡ್ಡ ಹೋಗ.
ಪುಷ್ಪ ಪುಷ್ಪರಾಜ್ ಕವಿ ವಿನಯಗಾಲಗದಲ್ಲ.
ಇದ್ರ ತಲಿ ಇದ್ರ ಏನ್ ನೆನಪ್ ಬರ್ತೈತೆ? ಇದು ಏನಾರ ಹೇಳ್ಬೇಕು. ಹಿಂಗ ಆಗಿ ಜಗಳ ಇದು.
ಪುಷ್ಪರಾಜ್ ಯಾರು ಬಡ್ಕೊಂಡರಿ?
ನಾ ಬಿಡಿ.
ಕಮಲು ಬೇಕು, ಮ- ಇದು ಗುಲಾಬಿ ರಾಡ್ ಬೇಕು, ಕಮಲು ಬೇಕು, ಗುಲಾಬಿ.
ಹಾ, ಕಮಲ್ ಬೇಕು.
ಪುಷ್ಪರಾಜ್
ಇದು ತೆಂಗಿನಕಾಯಿ ಬೇಕು, ತೆಂಗಿನ ಗಿಡ ಬೇಕು.
ಯಾರ್ ಬೇಡಿರಿ? ಮ್ಯಾಕ್ಸ್ ಬೇಕು, ಡೆವಿಲ್ ಬೇಕು.
ಆ ತಗದಾರಪ್ಪ ಪಿಕ್ಚರ್.
ಏ ಮ್ಯಾಕ್ಸ್ ಅವ, ಮ್ಯಾಕ್ಸ್ ಅವ. ಇವ್ ಡೆವಿಲ ಇಲ್ಲಿಕ ಇವ್ ಡೆವಿಲ್ ಅವ ಮ್ಯಾಕ್ಸ್. ಏ ಇವ ಡೆವಿಲ್, ಇವ ಇವ ಡೆವಿಲ್.
ದನ ಹಾಕೈತಿ ಮ್ಯಾಕ್ಸ್ ಅಂದ್ರ ನಾ ಬೇಡ ಅಂತಿ ಮತ್ತ. ನಾ ಬೇಡ ಅಂತೀನಿ.
ಮ್ಯಾಕಲಿಪ್ಪ.
ಅಸಲೇ ಜೈ ಮಿಯಾ ಖಲೀಫಾ.
ನಿಮ್ ಕಡೆ ಹಣ ಅಂದ್ರ ಸಂಟ ನನ್ ಕೈ ನೋವು ಐತಿ ಮತ್ತ.
ಏನು?
ಏನ?
ಇವ್ ಹೆಂಗ ಆಡೋದತ್ತಿಲ್ಲ ವಿಚಾರ ಮಾಡತ್ತಾನ ನೋಡ್ರಿ ತಲೆ ಕೆರ್ಕೋತ.
ಇಲ್ಲ, ನಿನ್ನ ನಿನ್ನ
ನಿಮ್ಮ ಟೀಮ್ ಆದ್ಮೇಲೆ
ತಲೆ ಕೆರ್ಕೋತನ್ರಿ.
ಇಲ್ಲೇನ್ ನೀನ ನೋಡಿದಿಲ್ಲ ಸಂಟ ಮತ್ ನಮ್ಮ ಪಕ್ಕ ಆಡಂಗಿಲ್ಲ ಮತ್ತ.
ಏ ನೀ ಪಕ್ಕ ಅಲ್ಲಿಗೆ ಹಡ್ಸಕ್.
ಕಬಡ್ಡಿ.
ನಾವಂತೂ ವಿಡಿಯೋ ಮಾಡಾರ ಇವತ್ತ ಇವತ್ತು ಮಾಡೇತಿರಾರ. ಎಲ್ಲಾರು ಲೈಕ್, ಕಮೆಂಟ್, ಫಾಲೋ.
ಪ್ರದೀಪ್ ಇನಾಮದಾರ್.
ಬತ್ ನೋಡ್ರಿ, ಕಬಡ್ಡಿ ಟೀಮ್ ಚಾಲ ಆತ್ರಿ.
ಏ ತಮ್ಮ, ನೀ ಬೇಡಿದಂಗ್ ಬಿಡು. ಏ
ಪ್ರಪಂಚ ಹಂಗೈತ್ ನೋಡ್ರಿ. ಇವ್ ಪುಷ್ಪ ರೀ.
ಏನ್
ಅವನ್ ಎರಡು ಒಳಗ್ ತುರ್ಕೋತಾನತ್ರಿ.
ಅಲ್ಲ, ಕಬಡ್ಡಿ ಹುಡುಗ ಒಟ್ಟನ.
ಬೆಂಕಿ ಬೆಂಕಿನಿ.
ತೆಗಿ, ನಾವೇನ್ ತಿನ್ನೋದು? ನಮ್ಮ ಊರ ಮಾತಾಡ್ತೇವೆ ಅಂದ್ರ ತಿನ್ನೇನ?
ಕಬಡ್ಡಿ ಕಿಂಗ್ ಅಲ್ರಿ. ಒಂದ್ ಪಾಯಿಂಟ್ ತಕೊಂಬಂದ್ರಿ ಹುಲಿ.
ಸಲಿ ಹಾಕ್ತೀನ.
ಹುಲಿ ಪಾಯಿಂಟ್ ತಕೊಂಬತ್ ನೋಡ್ರಿ. ಕ್ಯಾನ್ಸರ್ ಇದ, ಕ್ಯಾನ್ಸರ್.
ಮುಗಳಾಗ ಬಟ್ ಹಾಕೋತ ತಿರ್ಗಾಡ್ತೈತಿ. ಕಿತ್ತಲ ಬಿಡಬೇಡ ಹೋಗಿ.
ಒಂದ್ ಪಾಯಿಂಟ್ ತೊಗೊಂಬತ್ರಿ.
ಪುಷ್ಪ ಪುಷ್ಪರಾಜ್
ಕಲ್ಲಿ ಗಟ್ಟೆ ಆರ್ಸುದ್ ಕರೆಗ.
ಅವನ್ ಅವನ್ ಬಗ್ಗೋದೇ ಇಲ್ಲ.
ಓಯ್ ಬಿಸ್ಕತ್, ನೀ ಇದಾಗ ಹೇಳ್ದ್ಯಾ ಆತನಗ? ಓಯ್, ನೀ ಇದಾಗ ಹೇಳ್ದ್ಯಾ ಆತು.
ಮತ್ತೇನ?
ಏರಿಸ್ಬಿಡ್ರಿ, ಏರಿಸ್ಬಿಡ್ರಿ, ಏರಿಸ್ಬಿಡ್ರಿ.
ನಮ್ ರಾಯಣ್ಣ
ಒಂದ್ ಪಾಯಿಂಟ್ ತೊಗೊಂಬಂದ್ರಿ.
ಕಬಡ್ಡಿ ನೋಡಿ ಕೆಲೆಯಲ್ಲಿ.
ಹಾಯ್, ಹಲೋ, ನಮಸ್ಕಾರ. ನೀವು ಇಂಥ ವಿಡಿಯೋಗಾಗಿ ಕಾಯ್ತೀರಿ.